ಏನು ಹೇಳ್ತೀರಾ ಅಂತ?
ನಿರ್ದೇಶಕರು ಹೊಸಬರು, ಜೊತೆಗೆ ಎಷ್ಟೇ ಹೊಸಬರಿದ್ದರೂ ಕೂಡ ಸಿಕ್ಕಾಪಟ್ಟೆ ನುರಿತಿರ್ತಕ್ಕಂಥ ನಿರ್ದೇಶಕ ಅಂತಕ್ಕಂಥ ಕೆಲಸವನ್ನು ಕೊಟ್ಟಿದ್ದಾರೆ. ಅವರು ಇನ್ನು ಮುಂದೆ ಯಾವುದೇ ಮುಂದಿನ ಚಿತ್ರಗಳನ್ನು ಒಳ್ಳೆ ರೀತಿ ಕೊಡ್ಬೋದು ಅಂಥೇಳಿ ನನಗೆ ಪಕ್ಕಾ ವಿಶ್ವಾಸ ಇದೆ. ನಮಸ್ತೆ.
Thank you sir, thank you. ಹೇಳಿ ಸರ್.
ತುಂಬ ಚೆನ್ನಾಗಿದೆ. ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ ಅಂತ ಹೇಳಿ ಇದಿರೋದು. ರೈತರ ಬಗ್ಗೆ ಸಿಟಿಗೆ ಹೋಗ್ಬಿಟ್ಟು ಜೀವನ ಹೇಗೆ ಮಾಡಬೇಕು, ಇಲ್ಲ ಹಳ್ಳಿ ಜೀವನ ಹೇಗೆ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಚೆನ್ನಾಗಿದೆ. ಸೊ ಏನು ಅಂತಂದರೆ ಸಿಟಿ ಲೈಫ್ ಜೀವನ ಮಾಡೋದಕ್ಕಿಂತ ಹಳ್ಳಿ ಲೈಫ್ ಚೆನ್ನಾಗಿದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸರ್.
ನಿಮಗೆ ಏನು ಯಾವ ಪೋರ್ಷನ್ ಇಷ್ಟ ಆಯಿತು ಅಂತ?
ಹೀರೋದು, ಹೀರೋಯಿನ್ದು ಎಲ್ಲರದ್ದು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಕಂಟೆಂಟ್ ಬಂದ್ಬಿಟ್ಟು ರೈತರ ಬಗ್ಗೆನೇ ಇರೋದು, ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕೂತು ನೋಡುವಂಥ, ಫ್ಯಾಮಿಲಿ ಎಲ್ಲ ಕೂತು ನೋಡುವಂಥದ್ದು.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ ಹಾಂ ಹಾಂ
ತುಂಬ ಚೆನ್ನಾಗಿದೆ. ಅಂದರೆ ರೈತರ ಬಗ್ಗೆ ತುಂಬ ಹೆಮ್ಮೆ ಪಡುವಂಥದ್ದು, ನೋಡಬೇಕಾದ್ರೆ ಎಲ್ಲ ಕೂತು ನೋಡುವಂಥದ್ದೇ.
Thank you. ಒಂದು ನಿಮಿಷ ಮ್ಯಾಮ್. ಯಾ, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ. ಬಟ್ ರೈತರ ಬಗ್ಗೆ ಅಂದಾಗ ತುಂಬ ಚೆನ್ನಾಗಿದೆ. ನಮಗಂತೂ ತುಂಬ ಖುಷಿ ಆಯಿತು. ಎಲ್ಲರೂ ನೋಡಿ, ಅಂದರೆ ರೈತರ ಬಗ್ಗೆ ಇದ್ರಲ್ಲಿ ತೋರಿಸಿದ್ದಾರೆ. ರೈತರು ಸಿಟಿಗೆ ಹೋಗ್ಬಿಟ್ಟು ಏನು ಮಾಡ್ತಾರೆ, ಹಳ್ಳಿಯಲ್ಲಿದ್ದರೆ ಏನು ಮಾಡ್ತಾರೆ ಅಂದರೆ ಹೆಣ್ಮಕ್ಳಿಗೆ ಇವಾಗ ಜಾಸ್ತಿ ಅಂದರೆ ಸಿಟಿ ಸಿಟಿ ಅನ್ನೋದು ಮೈಂಡಲ್ಲಿ ತುಂಬ್ಕೊಂಡಿರ್ತಾರೆ. ಬಟ್ ಹಳ್ಳಿಯಲ್ಲಿ ಏನಿರಬೇಕು, ಹಳ್ಳಿ ಅಂದರೆ ಅವ್ರಿಗೆ ಆಗೋದೇ ಇಲ್ಲ, ಆ ಥರ ಮೈಂಡ್ ಇರುತ್ತೆ. ಬಟ್ ಇದರಲ್ಲಿ ಈ ಮೂವಿಯಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನಮ್ಮ ಡೈರೆಕ್ಟರ್ ಸರ್ ವಿಜಯ್ ಸರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ನಾನು ಎಲ್ಲರೂ ಕೇಳ್ಕೊಳೋದಂದರೆ ಈ ಮೂವಿ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ತೀನಿ.
ಈ ಸಿನಿಮಾದಲ್ಲಿ ರೈತರ ಬಗ್ಗೆ ತೋರಿಸಿದ್ದಾರೆ ಅಂತ ಹೇಳ್ತಾರೆ. ಸೊ ಅಂದರೆ ಲೈಕ್ ಯಾವ ಪೋರ್ಷನ್ ನಿಮಗೆ ಇಷ್ಟ ಆಯಿತು ಅಂತ?
ಅಂದರೆ ನನಗಿಷ್ಟ ಆಗಿದ್ದು ರೈತರ ಬಗ್ಗೆನೇ. ಅಂದರೆ ರೈತರ ಬಗ್ಗೆ ಎಷ್ಟು ಕಷ್ಟಪಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂದರೆ ಇದು ಈ ಮೂವಿಲಿ ಕಂಪ್ಲೀಟಾಗಿ ತೋರಿಸಿದ್ದಾರೆ. ಸೊ ಯಾವ ಥರ ಕಷ್ಟಪಡ್ತಾರೆ ಅಂತ. ಸೊ ನನಗೆ ಮೂವಿ ತುಂಬ ಇಷ್ಟ ಆಯಿತು.
ಆಮೇಲೆ ಹೀರೋ ಹೀರೋಯಿನ್ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿತ್ತು ಸರ್. ಪಾಪ ಅವರು ಕಷ್ಟಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟು ಮೇಲೆ ಇದು ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಅವರು ಕಷ್ಟಪಟ್ಟು ಮೂವಿ ಮಾಡಿದ್ದಾರೆ. ಸೊ ಅವರಿಗೂ ಎಲ್ರಿಗೂ ಬೆಂಬಲ ಸಿಗಲಿ ಅಂತ ತುಂಬ ಕೇಳ್ಕೊತೀನಿ ಸರ್. ಬಟ್ ಪ್ರೇಕ್ಷಕರಿಗೆ ಕೇಳೋದಂದರೆ, ಬಟ್ ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
Thank you sir.
Sir, super sir. ಚೆನ್ನಾಗಿದೆ. ನಾನು ಏನೋ ಅಂತ ಬಂದಿದ್ದೀನಿ. ನಾನು ಈ ಫಿಲ್ಮ್ ನೋಡಿದುವಾಗ ರೈತೇ ರಾಜ, ಎಲ್ಲರೂ ಫ್ಯಾಮಿಲಿ ಅವರೆಲ್ಲರೂ ನೋಡ್ಬೋದು. ಎಲ್ಲರಿಗೂ ಒಂದು ಗುಣಪಾಠ. ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಸಾಂಗ್ಸು, ಸ್ಟೆಪ್ಸು, ಡೈಲಾಗ್ಸು, ಪ್ರತಿಯೊಂದು ಯಾವುದಿದ್ರೇನು ಎಲ್ಲ ಚೆನ್ನಾಗಿದೆ.